ಗೋಲ್ಡ್ ಸುರೇಶ್ ಅದನ್ನ ಹೇಳ್ತಾಯಿದ್ರು ಇಂಥವನ್ನೆಲ್ಲ ಬಿಡೋಲ್ಲ ಗೋಲ್ಡ್ ಹಾಕ್ಕೊಂಡು ಹೋಗಬೇಕು ಏನು ಗೋಲ್ಡ್ ಸುರೇಶ್ ನಾವು ಮೊದಲಿಂದ ನಾವು ಏನು ನೋಡಿಲ್ಲ ಹೆಸ್ರು ನೋಡಿಲ್ಲ ಫೋಟೋ ನೋಡಿಲ್ಲ ಏನು ಸಡನ್ನಾಗಿ ಬಂದ್ ತಿಳ್ಕೊಳ್ಬೇಕು ನೀವೇನೇನು ನಡೆದೈತೆ ಅಂದ್ಬಿಟ್ಟು ನಾವೇನು ಒತ್ತೊತಿ ಹೇಳ್ಬೇಕಾ ನಿಮಗೆ ಇಂಥವ್ರಿಗಿಲ್ಲ ಬೆಲೆ ಬೇಡ್ಕೊಂಡವ್ನ ಬೆಲೆ ಇಲ್ಲ ಸಡನ್ನಾಗಿ ಒಂದೇ ಏಟ್ಗೆ ಲೈಮ್ ಲೈಮ್ ಲೈಟ್ಗೆ ಬರ್ತಂದ್ರೆ ಅದು ಅರ್ಥ ಮಾಡ್ಕೊಬೇಕೆಲ್ಲ ಹಿಂದ್ಗಡೆ ಇದು ಇದು ಮಾಡ್ರ ದುಡ್ಡು ಮಾಡ್ರಿ ಹಾಕ್ಕೊಳ್ಳ್ರ ಎರಡೆಲ್ಲ ಎರಡೆರಡು ಕೋಟಿ ಮೂರು ಮೂರು ಕೋಟಿ ಚೀನಿಗೆ ಹಾಕ್ಕೊಂಬರ ಹತ್ತು ಜನ ಬಾಡಿಗಡೆ ಹಾಕ್ಕೊಂಡು ಕಾಲು ಮುಗಿದು ಒಳಗಡೆ ಕರ್ಕೊಂತಾರೆ ನಿಮ್ಮನ್ನ ಅದನ್ನು ಮಾಡಿರಿ ನಿಮ್ಗೆಲ್ಲ ಬೆಲೆ ಇಲ್ಲ ಏನೋ ಹೇಳ್ದೆ ಒಡವೆ ಹಾಕೊಂಡ್ರೆ ಉತ್ತೇಜನ ಕೊಡೋಕೆ ಇದು ಮಾಡೋಕ್ಕಲ್ಲ ಸಾವಿರಾರು ಕೋಟಿ ತಗೋರು ಅವರೇ ನೀನು ಒಡವೆ ಹಾಕೊಳೋದ್ರಿಂದ ಯಾರಿಗೂ ಒಪ್ಪು ಊಟಕ್ಕೆ ಯಾರಿಗೂ ಏನು ಪ್ರಯೋಜನ ಇಲ್ಲ ನಾವು ಏನು ಗೊತ್ತಾ ಒಳ್ಳೇದು ಕಳಿಸ್ಬೇಕು ಅನುದಾನ ಇಂಥದ್ದು ಇಂಥದ್ದು ಕಾರ್ಯಕ್ರಮಗಳು ಹುಡುಗರು ಬೆಳೆಸ್ಕೊಬೇಕು ಒಡವೆ ಹಾಕ್ಕೊಳೋದಲ್ಲ ಮಕ್ಳು ಕಳೀಬೇಕಾದ್ರೆ ಉತ್ತೇಜನ ಮಾನವೀಯತೆ ಮೌಲ್ಯಗಳು ಕಲಿಬೇಕು ಬಡಬಗರಿಗೆ ಸಹಾಯ ಮಾಡೋದು ಕಲಿಬೇಕು ಇದುಗಳು ಬರಬೇಕು ನಾನು ಒಡವೆ ಹಾಕ್ಕೊಂಬಿಟ್ಟು ಇನ್ನು ನೀನು ಹಾಕೊಳೋಕ್ಕಾಗಲ್ಲ ಇನ್ನು ಬಡವ್ರು ಬಡವರಾಗೆ ಇರ್ತಾರೆ ಬಡವ್ರನ್ನ ಶ್ರೀಮಂತರ ಮಾಡಬೇಕು ಅದು ಬಿಟ್ಟು ಒಡವೆ ಹಾಕೊಂಡಿದ್ದು ನೀನು ಒಡವೆ ಹಾಕೊಂಡ್ರೆ ಆಗಲ್ಲ ಅದು ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಕರ್ನಾಟಕದಲ್ಲಿ ಇವೆಲ್ಲ ಆಗಲ್ಲ ನೀನು ಒಡವೆ ಹಾಕ್ಕೊಂಡ್ರೆ ಶೋಕಿಗೆ ಒಡೆ ಹಾಕೊಂಡು ನೀನು ಯಾರಂದ್ರು ಗೊತ್ತಾರೆ ಒಡೆ ತಗ ನೀನು ಯಾರು ಗೊತ್ತಿಲ್ಲ ಜೀರೋ ಅದರಿಂದ ಏನು ಹೇಳ್ತೀನಿ ಒಡವೆ ಹಾಕ್ಕೊಂಡು ಪಕ್ಕದಲ್ಲಿ ಹೇಳಿದ ತಕ್ಷಣ ಅವರು ಒಡೆಗಳು ಹಾಕೊಳೋಕ್ಕಾಗಲ್ಲ ಅದೆಲ್ಲ ಸುಳ್ಳು ಯಾವುದೇ ರೀತಿಯೂ ಒಡವೆ ಹಾಕೊಂಡ್ರೆ ಯಾವುದೂ ಬರಲ್ಲ ಮಾನವೀಯತೆ ಮೌಲ್ಯಗಳು ಬಳಸ್ಕೊಳ್ರಿ ದಾನ ಧರ್ಮ ಬೆಳೆಸ್ಕೊಳ್ರಿ ಅವ್ರ ಮುಂದಕ್ಕೆ ಬರ್ತಾನೆ ಅವನಿಗೆ ಬೆಲೆ ಇರಬೇಕು ಒಡವೆಗಲ್ಲ ಬೆಲೆ ನಾಲ್ಕು ರೂಪಾಯಿ ಒಡೆ ಹಾಕ್ಕೊಂಡು ತೆಗೆದುಬಿಟ್ರೆ ಈ ಇಲ್ದಿರೋನಿಗಿಂದ ಅಧ್ವಾನ ಅರ್ಥ ಆಯ್ತಾ ಇಷ್ಟೇ ಪ್ರಪಂಚ ಇನ್ನೊಂದು ಹೊರಗಡೆ ಟಾಕ್ ಇದೆ ಸಂತೋಷ ಸಂತೋಷ್ ಅವರು ಪ್ಲೇಸ್ ರಿಪ್ಲೇಸ್ಮೆಂಟ್ ಮಾಡಿದಾರೇನೋ ಏನೋ ಅಂತ ಅಂದ್ಬಿಟ್ಟು ಒಂದು ಹೊರಗಡೆ ಒಂದು ಟಾಕಿದೆ ಇದೆ ಯಾಕಂದ್ರೆ ಲಾಸ್ಟ್ ಟೈಮ್ ಇನ್ನೂ ವರ್ತೂರ್ ಸಂತೋರ್ನ ರೈತ ಅಂತ ಅಂದ್ಬಿಟ್ಟೇ ಕರ್ಕೊಂಡ್ ಬಂದ್ರು ಅವ್ರದ್ದು ಬ್ಯಾಕ್ ಗ್ರೌಂಡ್ ನಂಗೆ ಗೊತ್ತಿರ್ಲಿಲ್ಲ ಇವರು ಮೇ ಬಿ ಹಂಗೆ ಇರ್ಬೋದೇನೋ ಅಂತ ಅಂದ್ಬಿಟ್ಟು ಅದೊಂದು ಟಾಕ್ ಇದೆ ಅದ್ರ ಬಗ್ಗೆ ಸರ್ ಇವಾಗ ನಾನು ನೋಡ್ದಂಗೆ ಇಡೀ ಇಂಡಿಯಾದಲ್ಲಿ ಯಾವುದೇ ಸ್ಟೇಜ್ ಪ್ರೋಗ್ರಾಮ್ ಆಗಲಿ ಹೇಳ್ರಿ ಇವನ್ ರೈತನಲ್ಲ ಬಡವನಲ್ಲ ಬಡವ್ರು ಯಾರು ಗೊತ್ತಾ ಬೆಳಿಗ್ಗೆಯಿಂದ ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಲಿ ಕೆಲಸ ಮಾಡಿ ನೈಟ್ ಊಟ ಮಾಡಿ ಬೆಳಗ್ಗೆ ಕೆಲ್ಸ್ಕೊಂಡ್ ಅವ್ನು ನಿಜವಾದ ಕೂಲಿ ಗೆಲ್ಸ್ತವನು ರೈತ ಅಲ್ಲಿ ಇದರಲ್ಲಿ ಇರ್ತಾನೆ ಫೀಲ್ಡಲ್ಲಿ ಕೆಲಸ ಮಾಡ್ತಾಯಿರ್ತಾನೆ ತೋಟದಲ್ಲಿ ಕೆಲಸ ಮಾಡಿದ ಇಂಥವ್ರು ರೈತರು ಅವ್ರು ಇದಕ್ಕೆ ಬರಲ್ಲ ಅದನ್ನ ಎಸ್ ಹೇಳ್ಕೊಂಡು ಇವರು ಎಲ್ಲ ಸ್ಟೇಜ್ ಮೇಲೆ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿಟ್ಟು ಬೆಳೆಸ್ಬಿಟ್ರು ಎಲ್ಲರೂ ತಂದೆ ಆಯಿತಾನೆ ಅದೇನೇ ಮಾಡೋದು ಮೂರು ಹೊತ್ತು ನೀವು ಪಿಜಾ ಬರ್ಗರ್ ತಿನ್ಕೊಂಡು ಆಚೆ ಬಂದ ಮೇಕಪ್ಗೆ ಹತ್ತು ಸಾವಿರ ಹದಿನೈದು ಸಾವಿರ ಖರ್ಚು ಮಾಡ್ತೀವ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ರೂಪಾಯಿ ಪೂಮಾ ಶಿವ ಶರ್ಟು ಹಾಕೊಂಡು ಆಚೆ ಬಂದ್ಬಿಟ್ಟು ನಾನು ನಮ್ಮ ಅಪ್ಪನ ರೈತನು ನಾನು ಬಡವನ ಮಗನಾದ್ರೆ ಇದೊಂದು ಸೆಂಟಿಮೆಂಟ್ ಇಕ್ಕೊಂಬಿಟ್ಟವ್ರೆ ಯಾರು ವೇದಿಕೆ ಮೇಲೆ ಬರಲಿ ನಮ್ಮ ಅಪ್ಪ ಅಮ್ಮ ಕಷ್ಟ ಬಿದ್ದಾವೆ ಎಲ್ಲಾರ ಅಪ್ಪ ಅಮ್ಮನ ಕಷ್ಟ ಬಿದ್ದೇ ಬೆಳೆಸೋದು ಈ ಸ್ಟೇಜ್ ಮೇಲೆ ಈ ಗಿಮಿಕ್ಳು ಬಿಟ್ಬಿಡ್ರಿ ನಕ್ಲಿ ರೈತನ ಅಂತ ಹೇಳೋದು ನಕ್ಲಿ ನನ್ನ ಬಡವ ಅನ್ನೋದು ಬಡವನ ಮಕ್ಳನ್ನ ಬೆಳೆಸಿ ಅನ್ನೋದು ಅದು ಸಾಕವಿನ ಮಕ್ಳು ಬಡವ್ರ ಮಕ್ಳು ಬೆಳೆಸಿ ಅಂತ ಹೇಳೋದು ಬಡವನ ಬಡವನಾಗೆ ಇರ್ತಾನೆ ಅಲ್ಲಿ ಗುಡ್ಸ್ಲಾಗೆ ಇರ್ತಾನೆ ಗುಡ್ಸ್ಲಾಗಿರೋನು ಅಲ್ಲಿ ವೇದಿಕೆ ಮೇಲೆ ಬರಲ್ಲ ಇದು ಸಾಕಾಣು ನನ್ನ ಬಡವ್ನ ಮಕ್ಳು ಬೆಳೆಸಿ ಹೇಳ್ಬಿಟ್ಟು ಒಂಥರ ಈ ಟ್ಯಾಗ್ಲೈನ್ ಹಾಕ್ಕೊಂಡು ಬೆಳೆ ಬೆಳೆಸ್ಕೊಂತ ಅಷ್ಟು ಬಿಟ್ಟರೆ ಬಡವನ ಬಡವನೇ ಸಾಕು ಅಣ್ಣ ಬಡವ್ನ ಸಾಕಾರಣ ಬೇಕಂದ್ರೆ ಇಂಥವ್ರಿಗೆ ಬಡವ್ರನ್ನ ಚಾನ್ಸ್ ಕೊಟ್ಟು ವೇದಿಕೆ ಮೇಲೆ ಕರಿಬೇಕೆ ವರ್ತನು ನಕಲಿ ಬಡವರನ್ನ ನಕಲಿ ರೈತರನ್ನ ಕರ್ಕೊಂಡ್ಬಂದು ವೇದಿಕೆ ಮೇಲೆ ಬಿಡೋದ್ರಿಂದ ಯಾವುದೇ ರೀತಿಯೂ ಪ್ರಯೋಜನ ಇಲ್ಲ ಅಂತ ಹೇಳಿ